ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Shashi P C S YouTube channel. ಸ್ನೇಹಿತರೆ, ಸುಮಾರು ಎರಡು ತಿಂಗಳ ಕಾಲ ಒಂದು ಯೂಟ್ಯೂಬಲ್ಲಿ ಅಪ್ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಆದ ಕಾರಣ ಕ್ಷಮೆ ಇರಲಿ. ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಈಗ ನೀವೇನು ಗಣಪತಿ ನೋಡ್ತಾ ಇದ್ದೀರಿ, ಈ ಒಂದು ಗಣಪತಿ ಮೇಕಿಂಗ್ ವಿಡಿಯೋ ಆಗಿರೋದ್ರಿಂದ ನಿಮ್ಮ ಒಂದು ಗಣಪತಿ ಹಬ್ಬಕ್ಕೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಒಂದು ಗಣಪತಿ ಮಾಡುವಂತಹ ಸ್ಥಳಕ್ಕೆ ಹೋಗ್ತಾ ಇದ್ದೇನೆ. ಸ್ನೇಹಿತರೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಸೊ ನಾವೇನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂತಹ ಒಂದು ಚಳ್ಳಕೆರೆ ಗೇಟಲ್ಲಿರುವಂತಹ ಕೃಷ್ಣಪ್ಪ ಲೇಔಟು ಶಾಪ್ಗೆ ಹೋಗ್ತಾ ಇದ್ದೀನಿ. ಆ ಒಂದು ತಯಾರಿಸುವಂತಹ ಸ್ಥಳಕ್ಕೆ. ಇದು ಮೇನ್ ಸರ್ಕಲ್ಲು. ಸೊ ಹೊಸ್ದಾಗಿ ಬರೋರಿಗೆ ಈ ಒಂದು ಅಡ್ರೆಸ್ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಪ್ರವಾಸಿ ಮಂದಿರ. ಲೋಕಲ್ ಇರುವಂತಹ ಬಾಯ್ಸ್ಗೆ ಈ ಒಂದು ಚಿತ್ರದುರ್ಗದಲ್ಲಿ ಅಡ್ಡಾಡಿರುವಂಥವ್ರಿಗೆ ಏನು ಅಡ್ರೆಸ್ ಒಂದು ಮ್ಯಾಟ್ರ್ ಆಗಲ್ಲ. ಸೊ ಹೊರಗಡೆ ತುಮಕೂರು ಡಿಸ್ಟಿಕ್ಕು ಹಾಗೂ ದಾವಣಗೆರೆ ಡಿಸ್ಟಿಕ್ಕು ಈ ಒಂದು ಗಣಪತಿಗಳನ್ನು ಕೊಳ್ಳುವವರಿಗೆ ಸ್ವಲ್ಪ ಅಡ್ರೆಸ್ಸು ತೊಂದರೆ ಆಗಿರೋದ್ರಿಂದ ಈ ಒಂದು ಸಿಟಿನ ತೋರಿಸ್ತಾ ಇದ್ದೀನಿ. ಇದು ಅಂಬೇಡ್ಕರ್ ಸರ್ಕಲ್ಲು ಹಾಗೂ ನಗರಸಭೆ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇದೆ ಸ್ನೇಹಿತರೆ. ಅದೇ ರೀತಿಯಾಗಿ ನಾವು ಮುಂದೆ ಬಂದರೆ ಸ್ನೇಹಿತರೆ, ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಮದಕರಿ ಸರ್ಕಲ್ಲು, ತುಂಬ ದೊಡ್ಡ ಸರ್ಕಲ್ಲು. ಸೊ ಹಾಗಾಗಿ ಮದಕರಿ ಸರ್ಕಲ್ಲು, ಅದರ ಬಲಭಾಗದಲ್ಲಿ ಮಹರ್ಷಿ ವಾಲ್ಮೀಕಿ ಭವನ ಇದೆ. ಇದನ್ನು ಒಮ್ಮೆ ನೋಡಿಕೊಂಡು ಸ್ಟ್ರೈಟಾಗಿ ಬಂದರೆ ನಮಗೆ ಚಳ್ಳಕೆರೆ ಗೇಟ್ ಬರುತ್ತೆ ಸ್ನೇಹಿತರೆ. ಬನ್ನಿ ಮುಂದೆ ಹೊರಡುವ. ನೋಡಿ ಫ್ರೆಂಡ್ಸ್, ಇದು ಚಳ್ಳಕೆರೆ ಗೇಟು, ಕಲ್ಲಿನ ಕೋಟೆ ಚಿತ್ರದುರ್ಗ ನಗರಕ್ಕೆ ಸ್ವಾಗತ, ಚಿತ್ರದುರ್ಗ ನಗರಸಭೆ. ಸ್ನೇಹಿತರೆ, ಇದು ಹಳೆ ಬೈಪಾಸ್ ಅಂತಲೂ ಹೇಳ್ತಾರೆ. ಸೊ ಇಲ್ಲಿಗೆ ಬಂದು ಲೊಕೇಟೆಡ್ ಆಗಿದೆ. ಸೊ ಅದೇ ರೀತಿಯಾಗಿ ನಮಗೆ ಆ ಕಡೆ ಲೆಫ್ಟಲ್ಲಿ ನೋಡಿದರೆ ಬೆಂಗಳೂರು ರೋಡ್ ಆಗುತ್ತೆ. ಸೊ ನಾವೀಗ ಗಣಪತಿ ಮೇಕಿಂಗಿಗೆ ಆ ಶಾಪ್ಗೆ ಈ ರೀತಿ ಹೋಗ್ಬೇಕು. ಇದು ಪಾವಗಡ ರೋಡು. ಸೊ ರೈಟಿಗೆ ಬಂದರೆ ಹೊಸಪೇಟೆಯಿಂದ ದಾವಣಗೆರೆಯಿಂದ ಬರುವಂಥ ರೋಡು ಸ್ನೇಹಿತರೆ. ಮಣ್ಣಿನ ಗಣಪತಿಗಳು ದೊರೆಯುತ್ತವೆ ಸ್ನೇಹಿತರೆ. ಇದು ಪರಿಸರ ಸ್ನೇಹಿ ಗಣಪತಿ. ಇದು ಅಡ್ರೆಸ್ ಬಂದು ಪೆಟ್ರೋ ಶೆಲ್ ಪೆಟ್ರೋಲ್ ಬಂಕ್ ಹಿಂದೆಗಡೆ ಕೃಷ್ಣಪ್ಪ ಲೇಔಟು ಇದು ಲೊಕೇಟೆಡ್ಡು. ಸೊ ಇಲ್ಲಿಂದ ಸುಮಾರು ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಹೋಗ್ಬೇಕು, ಇಲ್ಲ ಗಾಡಿಯಲ್ಲಿ ಹೋಗ್ಬೋದು ಸ್ನೇಹಿತರೆ. ಈಗ ನಮ್ಮ ನಾನಿದರ ಲೆಫ್ಟಲ್ಲಿ ಲೆಫ್ಟಲ್ಲಿ ಚಳ್ಳಕೆರೆಯಿಂದ ಬರುವಂತಹ ರೋಡ್ ಅಂದರೆ ಪಾವಗಡ ರೋಡು. ಪಾವಗಡದಿಂದ ಚಳ್ಳಕೆರೆಯಿಂದ ಬರ್ತಾ ರೈಟ್ ಸೈಡಲ್ಲಿದೆ. ಅದೇ ರೀತಿಯಾಗಿ ಈ ಕಡೆ ಚಿತ್ರದುರ್ಗ ಸಿಟಿಗೆ ಹೋಗುವಂಥದ್ದು. ಈಗ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಹೆಚ್ ಪಿ ಪೆಟ್ರೋಲ್ ಬಂಕ್ ಸೆಂಟ್ರಲ್ಲಿರುವಂತಹ ಒಂದು ದಾರಿ ಮಾರ್ಗ. ಆ ಸೆಂಟ್ರಲ್ ಬಂದರೆ ನಿಮಗೆ ಮಣ್ಣಿನಿಂದ ತಯಾರಿಸುವಂತಹ ಗಣಪಗಳ ಒಂದು ಫೋಟೋ ಹಾಕಿದೆ ಸ್ನೇಹಿತರೆ.
ಸೊ ನೀವು ತಮ್ಮಲ್ಲಿ ನೋಡ್ಕೊಂಡು ಗೊತ್ತಾಗಿರ್ಬೋದು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಈ ಒಂದು ಶೆಡ್ ಒಳಗಡೆ ಗಣಪತಿಗಳನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಬನ್ನಿ, ಆ ಒಂದು ಗಣಪತಿಗಳನ್ನು ಎಷ್ಟು ಅಡಿಯಿಂದ ಹಿಡಿದು ಎಷ್ಟು ಅಡಿವರೆಗೂ ಇದೆ ಅನ್ನೋದನ್ನ ನೋಡ್ಕೊಂಬರೋಣ ಸ್ನೇಹಿತರೆ. ಆಹಾ, ನೋಡಿ ಫ್ರೆಂಡ್ಸ್, ಎಷ್ಟು.
ಫಸ್ಟ್ ಒಮ್ಮೆ ಒಂದೊಮ್ಮೆ ನೋಡ್ಕೊಂಬಿಡಿ. ನಮಗೆ ಸ್ಟಾರ್ಟಿಂಗ್ ಬರ್ತಾ ಈ ಗಣಪತಿ ಇದೆ. ಸುಮಾರು ಇದು ಐದೂವರೆಯಿಂದ ಆರು ಅಡಿ ಹೈಟ್ ಇದೆ. ಸೊ ಹಾಗೆ ಒಮ್ಮೆ ನೋಡಿಬಿಡಿ ಯಾವ ಥರ ಯಾವ್ಯಾವ ಇದೆ, ಯಾವ್ಯಾವ ಥರ ಇದೆ ಅಂತಂದು. ಹಾಗೆ ಅಟ್ರಾಕ್ಟ್ ಆಗ್ತಿರೋದು ಇಲ್ಲಿ ಕೊಳಲಿನ ಮೇಲಿರುವಂತಹ ಒಂದು ಗಣಪತಿ ಇದೆ. ಹಾಗೆ ಒಮ್ಮೆ ನೋಡಿ, ಇದು ಸುಮಾರು ಒಂದು ಆರು ಅಡಿ ಇದೆ. ಸೊ ಇದಕ್ಕೆ ಬ್ಯಾಕ್ಗ್ರೌಂಡ್ ಎಲ್ಲ ಮಾಡ್ಕೊಬೋದು. ಸೊ ಈ ಒಂದು ಗಣಪತಿ ಇಷ್ಟ ಆದವರು ವಿಡಿಯೋ ಸ್ಟಾಪ್ ಮಾಡಿಬಿಟ್ಟು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಬಂದರೆ ಸೊ ಇವರು ಒಂದು ರೀಸನಬಲ್ ರೇಟಲ್ಲಿ ಕೊಡ್ತಾರೆ ಗಣಪತಿಗಳನ್ನು. ಶಿವನ ತಲೆಯ ಮೇಲೆ ಇದೆ ಗಣಪ ನೋಡಿ. ಇನ್ನೂ ಇಲ್ಲಿನ ಕಲರಿಂಗ್ ಇದೆ. ಸೊ ಇಲ್ಲೆಲ್ಲ ಕೆಲವೊಂದು ಫಿನಿಶಿಂಗ್ ಆಗಿದೆ, ಇನ್ನೊಂದು ಕೆಲವೊಂದು ಫಿನಿಶಿಂಗ್ ಆಗಿಲ್ಲ. ಸೊ ಇಲ್ಲೆಲ್ಲ ಶಾಲು ಬಟ್ಟೆ ಎಲ್ಲ ಹಾಕ್ತಿದ್ದಾರೆ. ಈ ಒಂದು ವೆಲ್ವೆಟ್ ಬಟ್ಟೆ ಮತ್ತು ಶಾಲು ದುಪ್ಪಟ ಇನ್ನೂ ಸುಮಾರು ಕೆಲಸ ಇದೆ. ಸೊ ಹಾಗೆ ಒಮ್ಮೆ ನೋಡಿ. ಸೊ ಇಲ್ಲಿ ಆಲ್ರೆಡಿ ಚಿತ್ರದುರ್ಗ ಜಿಲ್ಲೆಯ ಒಂದು ಬಾಯ್ಸ್ ಬಂದು ನೋಡ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಬರೋಣ. ಸಿಂಹದ ಮೇಲಿರುವಂತಹ ಗಣಪ. ಕೆಲವೊಂದು ಕವರಿಂಗ್ ಆಗಿರೋದೆಲ್ಲ ಬುಕ್ಕಿಂಗ್ ಆಗಿದೆ ಅಂದ್ಕೊತೇನೆ. ಸರ್ಪದ ಮೇಲಿರುವಂತಹ ಗಣಪ ಮತ್ತು ಗರುಡ ಎರಡೂ ಇದೆ. ಹಂಗೆ ಒಮ್ಮೆ ನೋಡ್ಕೊಂಬಿಡಿ ಬೇಕಲ್ಲ. ಸೊ ಇಲ್ಲಿ ನೋಡಿ, ಶಿವಪ್ಪನ ಜೊತೆಗೆ ಗಣಪ. ಇನ್ನೂ ಕೆಲಸ ನಡಿಬೇಕು, ನಡೀತಾ ಇದೆ. ಸೊ ಹಾಗೆ ಒಮ್ಮೆ ನೋಡ್ಕೊಂಬಿಡಿ. ಕುದುರೆ ಮೇಲೆ ಹಾರ್ಸ್, ಸ್ಪೋರ್ಟ್ಸ್ ಗಣಪ ಹಾರ್ಸ್ ಮೇಲಿದೆ, ಸೂಪರ್. ಗೋವು, ಚಂದ್ರ, ಹುಲಿ, ಓ ಇಂಥದ್ದಿಲ್ಲ ಅನ್ನೋಕ್ಕಿಲ್ಲ ಸ್ನೇಹಿತರೆ, ಹಂಗಿದೆ. ಇದು ಕುದುರೆ, ಇದು ಕೋಣ, ಅಬ್ಬಾಬಾಬಾಬಾ, ಒಂದಕ್ಕಿಂತ ಒಂದು ಡಿಫ್ರೆಂಟು. ಸಿಂಹ, ಕಾಡೆಮ್ಮೆ ನೋಡಿ ಹೇಗಿದೆ. ನೋಡಿ ಫ್ರೆಂಡ್ಸ್, ಇದು ಹೇಗಿದೆ. ಓ ಡಮರುಗ ತುಂಬ ಇಷ್ಟ ಆಗ್ತಾಯಿದೆ ನನಗಂತೂ ಈ ಗಣಪತಿಗಳನ್ನು ನೋಡ್ತಾ. ಬೆರಳಿನ ಮೇಲೆ ಇದೆ ನೋಡಿ, ಕೈ ಬೆರಳಿನ ಮೇಲೆ ನೋಡಿ. ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿಗಳಿದ್ದಾವೆ. ನನಗಂತೂ ತುಂಬ ಇಷ್ಟ ಆಯಿತು. ಚಿತ್ರದುರ್ಗ ಜಿಲ್ಲೆ ಸುತ್ತಮುತ್ತ ಏನು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಆರು ತಾಲೂಕುಗಳು, ಚಳ್ಳಕೆರೆ, ಚಿತ್ರದುರ್ಗ ಲೋಕಲ್ಲು, ಹೊಸದುರ್ಗ, ಹೊಳಲ್ಕೆರೆ, ಮೊಳಕಾಲ್ಮೂರು. ಸೊ ಹೀಗೆ ಪ್ರತಿಯೊಬ್ಬರು ಸಹಿತ ಬಂದು ಇಲ್ಲಿ ಬೈ ಮಾಡ್ಬೋದು. ಸೊ ವಿಡಿಯೋ ನೋಡ್ಕೊಂಡು ಬಂದಿರೋರಿಗೆ ಡಿಸ್ಕೌಂಟು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ನೋಡಿರಿ, ಶಂಕು ಮೇಲಿರುವಂತಹ ಗಣಪ.
ನೋಡಿ ಫ್ರೆಂಡ್ಸ್, ಒಂದಕ್ಕಿಂತ ಒಂದು ಡಿಫರೆಂಟು ಗಣಪತಿಗಳನ್ನು ನಾವು ನೋಡ್ಬೋದು. ಸೊ ನೀವು ನೋಡಿ ನೋಡಿ ಸ್ನೇಹಿತರೆ, ಸೊ ನೀವು ನೋಡ್ತಿರುವಂತಹ ವಿಡಿಯೋದಲ್ಲಿ ನಿಮಗೆ ಇಷ್ಟವಾದಂತಹ ಒಂದು ಗಣಪತಿಯನ್ನು ಸ್ಟಾಪ್ ಮಾಡಿ ಸ್ಕ್ರೀನ್ಶಾಟ್ ತಗೊಂಡು ಆ ಒಂದು ಫೋಟೋ ತೋರಿಸಿದರೆ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರುವಂತಹ ಸಬ್ಸ್ಕ್ರಿಪ್ಷನ್ ತೋರಿಸಿದರೆ ಸೊ ಅವ್ರಿಗೆ ನಿಮಗೆ ರಿಯಾಯಿತಿ ದರದಲ್ಲಿ ಅಂದರೆ ಡಿಸ್ಕೌಂಟ್ ಸಿಗುತ್ತೆ. ಸೊ ಆದಷ್ಟು ಬೇಗ ಈ ಒಂದು ವಿಡಿಯೋ ನೋಡ್ತಿರೋರು ಸಂಪೂರ್ಣವಾಗಿ ವಿಡಿಯೋ ನೋಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕು, ಶೇರು, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಇನ್ನೊಂದು ನಾನು ಚಿಕ್ಕ ಮಾಹಿತಿ ನೀಡುವ ಪ್ರಯತ್ನ ಏನಂದರೆ, ಸೊ ನಿಮ್ಮ ಸ್ನೇಹಿತರು ಒಂದು ಎರಡು ಮೂರು ನಾಲ್ಕು ಐದು ಈ ರೀತಿಯಾಗಿ ಕಾಂಬೋ ಪ್ರೈಸಲ್ಲಿ ನೀವು ಬಂದು ಬುಕ್ ಮಾಡಿದ್ದಾದಲ್ಲಿ ಇನ್ನೂ ಸುಮಾರು ಡಿಸ್ಕೌಂಟ್ ಸಿಗುತ್ತೆ ಅಂತಂದು ಹೇಳ್ತಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಜಸ್ಟ್ ನಿಮಗೆ ಗಣಪತಿಗಳನ್ನು ಯಾವ ಯಾವ ಡಿಸೈನ್ಗಳಿದ್ದಾವೆ, ಯಾವ ವಾಹನಗಳ ಮೇಲಿದ್ದಾವೆ, ಯಾವ ಒಂದು ಹಣ್ಣಿನ ಮೇಲಿದೆ, ಅಥವಾ ಏನು ಹುಲಿ, ಸಿಂಹ, ಕರಡಿ, ಕಾಡುಕೋಣ, ಹಸು, ಗೋವು, ಈ ರೀತಿಯಾಗಿ ಪ್ರತಿಯೊಂದು ಗಣಪತಿಗೂ ಸ್ನೇಹಿತ ಸ್ಟೋನ್ ವರ್ಕ್ ಅಂದರೆ ಮಣಿಗಳ ಒಂದು ಸ್ಟೋನ್ ವರ್ಕ್ ಇದು ಫಿನಿಶಿಂಗ್ ಆಗಿದೆ ಸ್ನೇಹಿತರೆ. ಪ್ರತಿಯೊಂದು ಗಣಪತಿಗೂ ಸಹಿತ ಇದೇ ರೀತಿಯಾಗಿ ಸ್ಟೋನ್ ವರ್ಕ್ ಕೊಡ್ತಿದ್ದಾರೆ. ಅದರಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥವ್ರಿಗೆ ಹಾಗೂ ಈ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ನೋಡ್ಕೊಂಡು ಬಂದಿರೋರಿಗೆ ಈ ಒಂದು ಸ್ಟೋನ್ ವರ್ಕಲ್ಲಿ ಫ್ರೀಯಾಗಿ ಕೊಡ್ತಿದ್ದಾರೆ ಅಂತೆ. ಪಕ್ಕದ ಜಿಲ್ಲೆಯಲ್ಲೂ
ಪಕ್ಕದ ರಾಜ್ಯಗಳಲ್ಲಿ ಸಹಿತ ರಿಯಾಯಿತಿ ದರದಲ್ಲಿ ನೀಡುತ್ತಿದ್ದಾರೆ ಸ್ನೇಹಿತರೆ.
ಇಲ್ಲಿ ಇರುವಂತಹ ಅಮೌಂಟಿಗೂ ಫಿಫ್ಟಿ ಪರ್ಸೆಂಟ್ ಆಫಲ್ಲಿ ಕೊಡುತ್ತಿರುವಂತಹ ಒಂದು ಗಣಪಗಳನ್ನು ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ, ಅದು ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಸೊ ಹಾಗಾಗಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇದೇ ರೀತಿಯಾಗಿ ಪ್ರತಿಯೊಂದು ವರ್ಕೂ ಬರುತ್ತೆ. ಆ ಒಂದು ಸ್ಟೋನ್ ವರ್ಕ್ ಆಗಿರೋದು ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಒಂದು ವಿಡಿಯೋ ಅಂದರೆ ಈ ಜಸ್ಟ್ ನಿಮಗೆ ವಿಡಿಯೋ ತೋರಿಸ್ತಿದ್ದೀನಿ ಗಣಪತಿಗಳು ಯಾವ ರೀತಿ ಇದ್ದಾವೆ ಅನ್ನೋದ್ರ ಬಗ್ಗೆ. ಇನ್ನು ಸಂಪೂರ್ಣವಾಗಿ ಆ ಒಂದು ಷಣ್ಮುಖ ಅವರವ್ರನ್ನ ವಿಸಿಟ್ ಮಾಡೋದು ನೆಕ್ಸ್ಟ್ ಪಾರ್ಟಲ್ಲಿ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು ಗಣಪತಿಯ ಬುಕ್ಕಿಂಗ್ ಆಲ್ರೆಡಿ ಆಗಿದೆ, ಯಾವ ಜಿಲ್ಲೆಯಿಂದ ಬುಕ್ಕಿಂಗ್ ಆಗಿದೆ, ಎಷ್ಟು ಅಮೌಂಟಲ್ಲಿ ಬುಕ್ಕಿಂಗ್ ಆಗಿದೆ ಹಾಗೂ ಇನ್ನೂ ಎಷ್ಟು ಬುಕ್ಕಿಂಗ್ ಆಗೋಲ್ಲ ಇದ್ದಾವೆ, ಸೊ ಬಂದು ಬುಕ್ಕಿಂಗ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ ಸ್ನೇಹಿತರೆ. ಸೊ ಹಾಗಾಗಿ ಲೆಂತಿ ಆಗುವ ಕಾರಣ ನಾನು ಜಸ್ಟ್ ಈ ಒಂದು ವಿಡಿಯೋದಲ್ಲಿ ಇಷ್ಟು ತೋರ್ಸೋಕ್ಕೆ ಮುಂದೆ ಬರ್ತಾ ಇದ್ದೀನಿ.
ಸ್ನೇಹಿತರೆ, ಈ ಒಂದು ಗಣಪಗಳು ನಾವು ಮೊದಲೇ ತಿಳಿದ ಹಾಗೆ ಪರಿಸರ ಸ್ನೇಹಿ ಅಂದರೆ ಮಣ್ಣಿನಿಂದ ಮಾಡಿದಂತಹ ಗಣಪಗಳು ಇವಾಗಿದ್ದಾವೆ. ಸೊ ಹಾಗಾಗಿ ಹೆಚ್ಚಿನ ಜನಸಂಖ್ಯೆ ಬಂದ್ಬಿಟ್ಟು ಈ ಒಂದು ವಿಧ ವಿಧವಾದಂತಹ ಗಣಪತಿಗಳನ್ನು ಬುಕ್ ಮಾಡ್ಕೋಬೋದು ಸ್ನೇಹಿತರೆ. ಯಾಕಂದರೆ ಫಸ್ಟ್ ಬಂದವರಿಗೆ ಬೆಸ್ಟ್ ಆಪ್ಷನ್ ಅಂತಾರೆ. ಸೊ ಫಸ್ಟ್ ಬಂದವರಿಗೆ ಒಳ್ಳೆ ಉತ್ತಮವಾದಂತಹ ಗಣಪತಿಗಳನ್ನ ತೆಗೆದುಕೊಂಡು ಫೆಸ್ಟಿವಲ್ ಮಾಡ್ಬೋದು, ಗಣಪತಿ ಹಬ್ಬನ ಆಚರಣೆ ಮಾಡಲು ಈಸಿ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವಿಡಿಯೋ ಎಷ್ಟಿದೆ, ಮುಂಬರುವಂಥ ವಿಡಿಯೋ ಆ ಒಂದು ಷಣ್ಮುಖ ಅವ್ರನ್ನ ವಿಸಿಟ್ ಮಾಡಿ ಅಮೌಂಟ್ ಎಷ್ಟಿದೆ, ಯಾವ ಯಾವ ಥರದಲ್ಲಿದ್ದಾವೆ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಸ್ನೇಹಿತರೆ, ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸೋದಕ್ಕೆ.